ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಮುಚಳಂಬ ಗ್ರಾಮದವರಾದ ಶ್ರೀ ನಾಗಭೂಷಣ ಶಿವಯೋಗಿಗಳು ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಲೀಲೆಗಳು ಮತ್ತು ಪವಾಡಗಳನ್ನು ತೋರಿಸಿ ಭಕ್ತರ ಹೃದಯದಲ್ಲಿ ದೈವಶಕ್ತಿಯ ಪ್ರತಿರೂಪರಾಗಿದ್ದರು. ಅವರು ಕೇವಲ ಉಪದೇಶ ನೀಡುವ ಗುರು ಮಾತ್ರವಲ್ಲ, ಭಕ್ತರ ದುಃಖವನ್ನು ತಮ್ಮದೇ ನೋವಿನಂತೆ ಅನುಭವಿಸಿ ಪರಿಹರಿಸುವ ಕರುಣಾಮಯ ಸದ್ಗುರುರಾಗಿದ್ದರು. ಅಸಾಧ್ಯವೆನಿಸಿದ ಅನೇಕ ರೋಗಗಳು ಅವರ ಕೃಪೆಯಿಂದ ವಾಸಿಯಾಗಿದ್ದು ಅದರ ಉದಾಹರಣೆಗಳು ಅನೇಕವಾಗಿವೆ. ಅಂತಹ ಅಪಾರ ಮಹಿಮೆಯುಳ್ಳ ಸದ್ಗುರು ನಾಗಭೂಷಣ ಶಿವಯೋಗಿಗಳ ಅನೇಕ ಅದ್ಭುತ ಘಟನೆಗಳಲ್ಲಿ ಕಡಬಗಾಂವ ಗ್ರಾಮದಲ್ಲಿ ಭಕ್ತೆ ಭಾಗವ್ವಳ ಜೀವನದಲ್ಲಿ ಸಂಭವಿಸಿದ ಈ ಘಟನೆ ಒಂದು ಮಹತ್ವದ ಸಾಕ್ಷಿಯಾಗಿದೆ. ಇದನ್ನು ಕಂಡ ಅನೇಕ ಪ್ರತ್ಯಕ್ಷದರ್ಶಿಗಳು ಇಂದಿಗೂ ಆ ಘಟನೆಯನ್ನು ನೆನಪಿಸಿಕೊಳ್ಳುತ್ತಾರೆ. ಮಹಾರಾಷ್ಟ್ರದ ಅಕ್ಕಲಕೋಟೆ ತಾಲೂಕಿನ ಕಡಬಗಾಂವ ಗ್ರಾಮದಲ್ಲಿ ಸದ್ಗುರುಗಳ ಆಶ್ರಮವಿತ್ತು. ಶಿವಯೋಗಿಗಳು ಆಗಾಗ್ಗೆ ಆ ಆಶ್ರಮಕ್ಕೆ ಬಂದು ಹೋಗುತ್ತಿದ್ದರು. ಒಂದು ದಿನ ಅವರು ಆಶ್ರಮದಲ್ಲಿ ಭಕ್ತರೊಂದಿಗೆ ಆಸನಸ್ಥರಾಗಿದ್ದಾಗ ಭಾಗವ್ವ ಶಿವಯೋಗಿಗಳ ದರ್ಶನಕ್ಕಾಗಿ ಅಲ್ಲಿಗೆ ಬಂದಳು. ಆಕೆಯ ದೇಹದ ಸ್ಥಿತಿ ಅತ್ಯಂತ ದಾರುಣವಾಗಿತ್ತು. ಮೈಮೇಲೆ ಹರಡಿದ ಭೀಕರ ಹುಣ್ಣುಗಳು, ಒಡೆಯುತ್ತಿದ್ದ ಗಾಯಗಳು, ದುರ್ವಾಸನೆಯಿಂದ ಕೂಡಿದ ರಕ್ತ ಮಿಶ್ರಿತ ಸ್ರಾವ ಇವೆಲ್ಲ ಆಕೆಯ ರೋಗದ ತೀವ್ರತೆಯನ್ನು ಸ್ಪಷ್ಟವಾಗಿ ತೋರಿಸುತ್ತಿದ್ದವು. ಆ ಸ್ಥಿತಿಯನ್ನು ಕಂಡ ರಾಚೊಟ್ಟೆಪ್ಪ,
ಏ ತಂಗಿ, ಮಠದಾಗ ಬರಬೇಡ, ಅಲ್ಲೇ ನಿಂತ್ಕೋ. ನಿನಗ್ ಬಂದ್ ರೋಗ ನಮ್ಗೆಲ್ಲ ಬಂದಿತು
ಎಂದು ಹೇಳುತ್ತಾ ಆಕೆಯನ್ನು ಮಠದ ಬಾಗಿಲಲ್ಲೇ ತಡೆದನು.
ನಿಮ್ಗಿಲ್ಲಿ ಪ್ರವೇಶವಿಲ್ಲ, ದಯವಿಟ್ಟು ಹಿಂತಿರುಗಿ.
ಇಲ್ಲ, ನಾನು ಅವನ ನೋಡ್ಲೇಬೇಕು.
ಆದರೆ ಕರುಣಾಳು ಆದ ಸದ್ಗುರುಗಳು,
ಏ ರಾಚಪ್ಪ, ಆ ತಾಯಿ ಬರ್ಲಿ ಬಿಡೋ
ಎಂದು ಹೇಳಿದರು. ಅದಕ್ಕೆ ರಾಚಪ್ಪ,
ಅಪ್ಪ, ಆಕಿ ಮೈತುಂಬ ಹುಣ್ಣಾಗ್ಯಾವ್ರಿ ಅಪ್ಪ, ಕೈ ಬರಲು ಕತ್ತರಿಸ್ ಬಿದ್ದಾವ್, ಊರಲ್ಲಿ ಇವಳನ್ ಸೇರ್ಸೋದಿಲ್ಲ. ಅಂಥದ್ರಲ್ಲಿ ಮಠದಲ್ಲಿ ಬಂದ್ರೆ ತಪ್ಪಾಗ್ದಿಲ್ಲೇನಪ್ಪ
ಎಂದು ಪ್ರಶ್ನಿಸಿದನು. ಅದನ್ನು ಕೇಳಿಸಿಕೊಂಡ ಶಿವಯೋಗಿಗಳು,
ಹಾ, ಅವಳದು ತಪ್ಪಾಗಿದೆ ತಮ್ಮ. ತಪ್ಪು ಮಾಡಿದ ಕಾರಣವೇ ಈ ಮಹಾರೋಗ ಬಂದೈತಿ. ಆ ತಪ್ಪನ್ನು ತಿದ್ದಿಕೊಳ್ಳಕೇನೆ ಗುರುಗಳ ಹತ್ತಿರ ಬಂದಾಳು
ಎಂದು ಹೇಳಿ ಎಲ್ಲರಿಂದ ಬಹಿಷ್ಕೃತಲಾದ ಭಾಗವಳನ್ನು ಒಳಗೆ ಕರೆಸಿದರು. ಅಲ್ಲಿದ್ದವರೆಲ್ಲ ಸ್ವಲ್ಪ ದೂರ ಸರಿದರು. ಆದರೆ ಶಿವಯೋಗಿಗಳು ಮಾತ್ರ ಅವಳೊಂದಿಗೆ ಪ್ರೀತಿಯಿಂದ ಮಾತನಾಡಿ ಅವಳ ವೃತ್ತಾಂತವನ್ನೆಲ್ಲ ವಿಚಾರಿಸಿದರು. ಭಾಗವ್ವ ತನ್ನ ಜೀವನದ ದುಃಖವನ್ನು ಗುರುಗಳ ಮುಂದೆ ಅಳುತ್ತಾ ಹೇಳಿಕೊಂಡಳು.
ಯಪ್ಪಾ, ಯೌವನದಲ್ಲಿ ಸೌಂದರ್ಯದಿಂದ ಹೊಗಳಲ್ಪಟ್ಟ ನಾನು ಇಂದು ಅಸಹ್ಯವಾಗಿ ಕಂಡು ಎಲ್ಲರಿಂದ ತಿರಸ್ಕೃತಲಾಗಿದ್ದೇನೆರಿ. ಯಪ್ಪ, ನೀವೇ ನನ್ನ ಕಾಪಾಡಬೇಕರಿ ತಂದೆ
ಎಂದು ತನ್ನ ದುಃಖವನ್ನು ವ್ಯಕ್ತಪಡಿಸಿ, ಎಲ್ಲರೂ ಕೈಬಿಟ್ಟ ಈ ಸ್ಥಿತಿಯಲ್ಲಿ ಗುರು ಮಾತ್ರ ನನ್ನ ಕೈಬಿಡಬಾರದು ಎಂದು ಶರಣಾದಳು.
ಕರುಣಾಮಯರಾದ ಸದ್ಗುರುಗಳು ಅವಳ ಸ್ಥಿತಿಯನ್ನು ಗಮನಿಸಿ,
ನೋಡ್ ಭಾಗ್ವ, ನಿನ್ ರೋಗ ನಾ ಕಳ್ತೀನಿ. ಆದ್ರ ನೀನಾ ಹೇಳ್ದಂಗ ಕೇಳ್ಬೇಕು, ಪಥ್ಯ ಮಾಡ್ಬೇಕು. ಪಾಪಕರ್ಮದ ಫಲವಾಗಿ ಈ ರೋಗ ಬಂದೈತಿ. ಇನ್ ಮುಂದೆ ಪಾಪ ಮಾಡೋದಿಲ್ಲ ಅಂತ ಮಾತ್ ಕೊಡ್ಬೇಕು ನೋಡವ್ವ.
ಎಂದು ಹೇಳಿದರು. ಅದಕ್ಕೆ ಒಪ್ಪಿಕೊಂಡ ಭಾಗವಗೆ ಅವರು ದೇಹಶುದ್ಧಿ ಮತ್ತು ಪ್ರಾಣಶುದ್ಧಿಯ ಚಿಕಿತ್ಸೆಯನ್ನು ಆರಂಭಿಸಿದರು. ನಿರ್ದಿಷ್ಟ ಆಸನಗಳು, ನಿಯಮಿತ ಪ್ರಾಣಾಯಾಮ, ನೌಲಿ, ಧೌತಿ, ಬಸ್ತಿ ಮುಂತಾದ ಶುದ್ಧಿಕ್ರಿಯೆಗಳು ಹಾಗೂ ಔಷಧಿ ಸೇವನೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸಲು ಸೂಚಿಸಿದರು. ಭಾಗವ ಗುರುಗಳ ಮಾತನ್ನು ದೈವವಾಕ್ಯವೆಂದು ಸ್ವೀಕರಿಸಿ ಪ್ರತಿದಿನವೂ ಶ್ರದ್ಧೆಯಿಂದ ಎಲ್ಲ ಕ್ರಿಯೆಗಳನ್ನು ಮಾಡಿದಳು. ಕೆಲವು ವಾರಗಳಲ್ಲಿ ಹುಣ್ಣುಗಳ ತೀವ್ರತೆ ಕಡಿಮೆಯಾಗತೊಡಗಿತು. ತಿಂಗಳು ಕಳೆದಂತೆ ಗಾಯಗಳು ಒಣಗತೊಡಗಿದವು. ದೇಹದಲ್ಲಿ ಹೊಸ ಚೈತನ್ಯ ಮೂಡಿತು. 6 ತಿಂಗಳೊಳಗೆ ಮೈಮೇಲಿನ ಎಲ್ಲ ಹುಣ್ಣುಗಳು ಸಂಪೂರ್ಣವಾಗಿ ಮಾಯವಾಗಿ ಅವಳ ದೇಹವೂ ಮನಸ್ಸೂ ಶುದ್ಧವಾಯಿತು. ಸದ್ಗುರುಗಳ ಯೋಗ ಚಿಕಿತ್ಸೆ ಮತ್ತು ಕೃಪೆಯಿಂದ ಭಾಗವಗೆ ನಿಜವಾದ ಮರುಜನ್ಮ ದೊರಕಿದಂತಾಯಿತು. ಈ ಘಟನೆ ಗುರುಕೃಪೆ ಮತ್ತು ಶರಣಾಗತಿಯ ಮಹಿಮೆಯನ್ನು ಸಾರುವ ದೀಪಸ್ತಂಭವಾಯಿತು.
ಇಂತಹ ಪರಮಶಕ್ತಿಯುಳ್ಳ ಪರಮ ತಪಸ್ವಿಗಳು ಲಿಂಗೈಕ್ಯರಾದರೂ ಅವರನ್ನು ನಂಬಿದ ಭಕ್ತರ ಬಾಳಿನಲ್ಲಿ ಇಂದಿಗೂ ಅನೇಕ ಚಮತ್ಕಾರಗಳು ನಡೆಯುತ್ತಿವೆ. ಸದ್ಗುರುಗಳ ಇಂತಹ ಅನೇಕ ಲೀಲೆಗಳನ್ನು ತಿಳಿದುಕೊಳ್ಳಲು ಈ ಚಾನಲನ್ನು Subscribe ಮಾಡಿ, Like ಮಾಡಿ, ಶೇರ್ ಮಾಡಿ. ಶಿವಯೋಗಿಗಳು ಎಲ್ಲರಿಗೂ ಒಳ್ಳೆಯದು ಮಾಡಲಿ.